ಓಂ ಗಂ ಗಣಪತಯೇ ನಮಃ, ಶ್ರೀಮಾತ್ರೇ ನಮಃ. Numerology. ಈ ನ್ಯೂಮರಾಲಜಿಯನ್ನು ಕನ್ನಡದಲ್ಲಿ ಸಂಖ್ಯಾಶಾಸ್ತ್ರ ಎಂದು ಕರೆಯಲಾಗುತ್ತದೆ. ಈ ಸಂಖ್ಯಾಶಾಸ್ತ್ರವು ಪ್ರಪಂಚವನ್ನು ಮತ್ತು ಅದರಲ್ಲಿ ವಾಸ ಮಾಡುವಂತಹ ಜನರನ್ನು ಕಂಡುಹಿಡಿಯುವಂತಹ ಅತ್ಯಂತ ಹಳೆಯ ವಿಧಾನಗಳಲ್ಲಿ ಒಂದಾಗಿದೆ. ಈ ಸಂಖ್ಯಾಶಾಸ್ತ್ರದ ಪ್ರಕಾರ ನಾವು ನೋಡುವುದಾದರೆ ಹುಟ್ಟಿದ ದಿನಾಂಕಕ್ಕೆ ಹೆಚ್ಚಿನ ಮಹತ್ವವನ್ನು ನೀಡಲಾಗುತ್ತದೆ. ಇದರಿಂದಾಗಿ ನಮ್ಮಯ ಜೀವನದಲ್ಲಿ ಬಹಳಷ್ಟು ಅದೃಷ್ಟವನ್ನು ಸಹ ಹೊಂದಬಹುದಾಗಿದೆ. ಸಂಖ್ಯಾಶಾಸ್ತ್ರದ ಪ್ರಕಾರ ನಮ್ಮ ಹುಟ್ಟಿದ ದಿನಾಂಕದ ಆಧಾರದ ಮೇಲೆ ಕೆಲವು ಕೆಲಸಗಳನ್ನು ಮಾಡುವುದರಿಂದ, ಅಂದರೆ ಕೆಲವೊಂದು ಪರಿಹಾರೋಪಾಯಗಳನ್ನು ಮಾಡುವುದರಿಂದ ನಮ್ಮಯ ಜೀವನದಲ್ಲಿ ಪ್ರತಿಯೊಂದು ಹೆಜ್ಜೆಯಲ್ಲಿಯೂ ಕೂಡ ಅದೃಷ್ಟದ ಸಂಪೂರ್ಣ ಬೆಂಬಲವನ್ನು ನಾವು ಪಡೆಯುವುದರೊಂದಿಗೆ ಅತ್ಯಂತ ಹೆಚ್ಚಿನ ಲಾಭವಾಗಲಿದೆ ಮತ್ತು ಸಂತೋಷದ ಜೀವನ ಕೂಡ ನಡೆಸಬಹುದಾಗಿದೆ. ನಮ್ಮ ಹುಟ್ಟಿದ ದಿನಾಂಕದ ಆಧಾರದ ಮೇಲೆ ನಾವು ಯಾವೆಲ್ಲ ಪರಿಹಾರಗಳನ್ನು ಮಾಡುವುದರಿಂದ ನಮ್ಮಯ ಜೀವನದಲ್ಲಿ ಶುಭ ಫಲಗಳು ಅನ್ನುವು ಪ್ರಾಪ್ತಿಯಾಗುವುದು ಅಂತ ಈಗ ನಾವು ಒಂದೊಂದಾಗಿ ತಿಳಿಯೋಣ. ದಿನಾಂಕ 1, 10, 19 ಹಾಗೂ 28. ಯಾವುದೇ ತಿಂಗಳಲ್ಲಿ ಈ ದಿನಾಂಕಗಳಂದು ಜನಿಸಿದರೆ ಮೂಲಾಂಕ ಅನ್ನೋದು 1 ಆಗುತ್ತದೆ. ಈ ಸಂಖ್ಯೆ 1ರ ಆಧಿಪತ್ಯವನ್ನು ಗ್ರಹಗಳ ರಾಜನಾದ ಸೂರ್ಯ ಭಗವಾನನ ಅಧೀನಕ್ಕೆ ಒಳಪಡುತ್ತದೆ. ಈ ದಿನಾಂಕಗಳಲ್ಲಿ ಜನಿಸಿರುವಂತಹ ಜನರ ಮೇಲೆ ಸೂರ್ಯದೇವನ ವಿಶೇಷವಾದ ಕೃಪೆ ಅನ್ನೋದು ಇರುತ್ತದೆ. ಇದರಿಂದಾಗಿ ಈ ಸಂಖ್ಯೆಗಳಂದು ಜನಿಸಿದಂತಹ ವ್ಯಕ್ತಿಗಳು ಪ್ರತಿದಿನವೂ ಕೂಡ ಸೂರ್ಯ ಭಗವಾನನಿಗೆ ಆರ್ಘ್ಯವನ್ನು ಅರ್ಪಿಸುವುದರಿಂದ ತಮ್ಮಯ ಜೀವನದಲ್ಲಿ ಧನ ಸಂಪತ್ತು, ಗೌರವ, ಪಿತೃಗಳ ಆಶೀರ್ವಾದದೊಂದಿಗೆ ಉತ್ತಮವಾದಂತಹ ಆರೋಗ್ಯ ಅನ್ನೋದು ಲಭಿಸುತ್ತದೆ. ಇದರೊಂದಿಗೆ ಪ್ರತಿ ಭಾನುವಾರದಂದು ಕೂಡ ಬೆಲ್ಲವನ್ನು ತಿನ್ನುವುದಾಗಲಿ, ಇಲ್ಲವೇ ಹಸುಗಳಿಗೆ ಗೋಧಿ ಹಿಟ್ಟಿಗೆ ಬೆಲ್ಲ ಮತ್ತು ಬಾಳೆಹಣ್ಣನ್ನು ಸೇರಿಸಿ ರೊಟ್ಟಿಗಳನ್ನು ತಯಾರು ಮಾಡಿ ಆ ರೊಟ್ಟಿಗಳನ್ನು ತಿನ್ನಿಸಬೇಕು. ಇನ್ನು ದಿನಾಂಕ 2, 11, 20 ಹಾಗೂ 29. ಯಾವುದೇ ತಿಂಗಳಲ್ಲಿ ಈ ದಿನಾಂಕಗಳಂದು ಜನಿಸಿದವರ ಮೇಲೆ ಚಂದ್ರದೇವನ ಅಪಾರವಾದಂತಹ ಅನುಗ್ರಹ ಅನ್ನೋದು ಇರುತ್ತದೆ. ಹಾಗಾಗಿ ಈ ದಿನಾಂಕಗಳಂದು ಜನಿಸಿದಂತಹ ವ್ಯಕ್ತಿಗಳು ತಮ್ಮ ತಾಯಿಯಿಂದ ಒಂದು ಬೆಳ್ಳಿಯ ನಾಣ್ಯವನ್ನು ತೆಗೆದುಕೊಂಡು ಅದನ್ನು ತಮ್ಮ ಬಳಿಯಲ್ಲಿಯೇ ಇರಿಸಿಕೊಳ್ಳಿ. ಜೊತೆಗೆ ನೀವು ಬೆಳ್ಳಿ ಆಭರಣಗಳನ್ನು ಧರಿಸುವುದರಿಂದ ಅಥವಾ ಬೆಳ್ಳಿಯ ಲೋಟದಲ್ಲಿ ನೀರನ್ನು ಕುಡಿಯುವುದರಿಂದ ಕೂಡ ನಿಮಗೆ ಹೆಚ್ಚಿನ ಲಾಭವಾಗಲಿದೆ. ಹೀಗೆ ಮಾಡುವುದರಿಂದ ನೀವು ಸಾಕಷ್ಟು ಹಣ ಮತ್ತು ಅದೃಷ್ಟವನ್ನು ನಿಮ್ಮದಾಗಿಸಿಕೊಳ್ಳುವ ಮೂಲಕ ಮಾನಸಿಕವಾಗಿಯೂ ಕೂಡ ದೃಢರಾಗುತ್ತೀರಿ. ಇದರೊಂದಿಗೆ ಪ್ರತಿ ಸೋಮವಾರವೂ ಕೂಡ ತಾವುಗಳು ಶಿವಲಿಂಗಕ್ಕೆ ಅಭಿಷೇಕ ಮಾಡುವುದರಿಂದ ನಿಮ್ಮಯ ಜಾತಕದಲ್ಲಿ ಚಂದ್ರದೋಷ ಏನಾದರೂ ಇದ್ದಲ್ಲಿ ಕೂಡಲೇ ಆ ದೋಷ ಅನ್ನೋದು ನಿವಾರಣೆಯಾಗುತ್ತದೆ. ಜೊತೆಗೆ ನಿಮ್ಮಯ ಜೀವನದಲ್ಲಿ ಸಂತೋಷಕರ ದಿನಗಳು ಅನ್ನೋವು ಶೀಘ್ರದಲ್ಲೇ ಬರುತ್ತದೆ. ಈಗ ದಿನಾಂಕ 3, 12, 21 ಹಾಗೂ 30. ಯಾವುದೇ ತಿಂಗಳಲ್ಲಿ ಈ ದಿನಾಂಕಗಳಂದು ಜನಿಸಿದವರು ದೇವಗುರು ಬೃಹಸ್ಪತಿಯ ವಿಶೇಷವಾದ ಆಶೀರ್ವಾದವನ್ನು ಪಡೆಯುತ್ತಾರೆ. ಹಾಗಾಗಿ ಈ ಸಂಖ್ಯೆಗಳಂದು ಜನಿಸಿದ ಜನರು ಅತ್ಯಂತ ಹೆಚ್ಚಿನ ಶುಭ ಫಲಗಳ ಪ್ರಾಪ್ತಿಗಾಗಿ ನಮ್ಮ ಗುರುಗಳು, ಪೋಷಕರ ಅಥವಾ ಗುರು ಹಿರಿಯರ ಕಾಲಿಗೆ ನಮಸ್ಕಾರ ಮಾಡಿ ಅವರಿಗೆ ಗೌರವವನ್ನು ಸಲ್ಲಿಸುವುದರಿಂದ ಒಳಿತಾಗುವುದು. ಜೊತೆಗೆ ಈ ಸಂಖ್ಯೆಯಂದು ಜನಿಸಿದವರು ಹಣೆಗೆ ಅರಿಶಿನ ಅಥವಾ ಚಂದನದ ತಿಲಕವನ್ನು ಹಚ್ಚುವುದರಿಂದ, ಜೊತೆಗೆ ಪ್ರತಿ ಗುರುವಾರದಂದು ಕೂಡ ಅರಳಿ ವೃಕ್ಷಕ್ಕೆ ಅರಿಶಿನದ ನೀರನ್ನು ಅರ್ಪಿಸುವುದರಿಂದ ಸಾಕಷ್ಟು ಮಟ್ಟಿಗೆ ಗುರುವಿನ ಅನುಗ್ರಹದೊಂದಿಗೆ ಶುಭವಾಗಲಿದೆ. ಈಗ ದಿನಾಂಕ 4, 13, 22 ಹಾಗೂ 31. ಯಾವುದೇ ತಿಂಗಳಲ್ಲಿ ಈ ದಿನಾಂಕಗಳಂದು ಜನಿಸಿದವರನ್ನು ರಾಹುಗ್ರಹವು ಆಳುತ್ತಾನೆ. ಹಾಗಾಗಿ ಈ ದಿನಾಂಕಗಳಂದು ಜನಿಸಿದ ಜನರು ವಿಶೇಷವಾಗಿ ದುರ್ಗಾದೇವಿಯನ್ನು ಆರಾಧಿಸುವ ಮೂಲಕ ದೇವಿಗೆ ಕೆಂಪು ಬಣ್ಣದ ಹೂಗಳನ್ನು, ಅದರಲ್ಲಿ ವಿಶೇಷವಾಗಿ ದಾಸವಾಳ, ಗಿರಿಕರ್ಣಿಕ, ಕಣಗಿಲೆ ಇಂತಹ ಹೂಗಳನ್ನು ಅರ್ಪಿಸುವುದು ಈ ಸಂಖ್ಯೆಗಳಂದು ಜನಿಸಿದವರಿಗೆ ಉತ್ತಮವಾದ ಫಲ ಅನ್ನೋದು ದೊರೆಯುವುದು. ಇದರೊಂದಿಗೆ ಮಾನಸಿಕವಾಗಿ ಹಾಗೂ ಶಾರೀರಿಕವಾಗಿ ಇರುವಂತಹ ಹಲವಾರು ಸಮಸ್ಯೆಗಳಿಗೆ ಪರಿಹಾರ ಅನ್ನೋದು ದೊರೆಯುವುದರ ಮೂಲಕ ಸಕಲ ಕಾರ್ಯಗಳಲ್ಲಿಯೂ ಕೂಡ ಯಶಸ್ಸು ಅನ್ನೋದು ಲಭಿಸುವುದು. ಈಗ ದಿನಾಂಕ 5, 14 ಮತ್ತು 24. ಯಾವುದೇ ತಿಂಗಳಲ್ಲಿ ಈ ದಿನಾಂಕಗಳಲ್ಲಿ ಜನಿಸಿದವರನ್ನು ಬುಧಗ್ರಹವು ಆಳುತ್ತಾನೆ. ಹಾಗಾಗಿ ಈ ಸಂಖ್ಯೆಗಳಂದು ಜನಿಸಿದವರು ಹಸುಗಳಿಗೆ ಹಸಿರು ಹುಲ್ಲು ಅಥವಾ ಹಸಿರು ತರಕಾರಿಗಳನ್ನು ಪ್ರತಿ ಬುಧವಾರದಂದು ಅರ್ಪಿಸುವುದರಿಂದ ಒಳಿತಾಗುವುದು. ಜೊತೆಗೆ ತಾವು ಹಸಿರು ಬಣ್ಣದ ಬಟ್ಟೆಗಳನ್ನು ನಿಮ್ಮೊಂದಿಗೆ ಇರಿಸುವುದರಿಂದನೂ ಕೂಡ ನಿಮಗೆ ಸಾಕಷ್ಟು ಲಾಭವಾಗಲಿದೆ. ಬುಧನ ವಿಶೇಷ ಅನುಗ್ರಹ ಪಡೆಯಲು ವಿದ್ಯಾಭ್ಯಾಸ ಮಾಡುವಂತಹ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಪುಸ್ತಕಗಳನ್ನು ವಿತರಿಸುವುದು. ಈ ರೀತಿ ಮಾಡಿದ್ದೇ ಆದಲ್ಲಿ ತಮ್ಮಯ ಮಕ್ಕಳು ಕೂಡ ವಿದ್ಯಾಭ್ಯಾಸದಲ್ಲಿ ಉನ್ನತ ಶಿಖರಕ್ಕೆ ಏರುವರು. ಇಲ್ಲವೇ ಜ್ಞಾನವನ್ನು ಅಪೇಕ್ಷಿಸುವಂತಹ ವ್ಯಕ್ತಿಯೂ ಕೂಡ ಈ ರೀತಿಯಾಗಿ ಪುಸ್ತಕಗಳನ್ನು ವಿತರಿಸಬಹುದು. ಈಗ ದಿನಾಂಕ 6, 15 ಹಾಗೂ 24. ಯಾವುದೇ ತಿಂಗಳಲ್ಲಿ ಈ ದಿನಾಂಕಗಳಂದು ಜನಿಸಿದವರ ಮೇಲೆ ಪ್ರೀತಿಯ ಸಂಕೇತವಾದ ಶುಕ್ರನ ಅಪಾರವಾದಂತಹ ಆಶೀರ್ವಾದದೊಂದಿಗೆ ಶುಕ್ರನ ಆಧಿಪತ್ಯ ಅನ್ನೋದು ಇರುತ್ತದೆ. ಹಾಗಾಗಿ ಈ ಸಂಖ್ಯೆಗಳಂದು ಜನಿಸಿದಂತಹ ವ್ಯಕ್ತಿಗಳು ಪ್ರತಿದಿನವೂ ಕೂಡ ಶುದ್ಧವಾದಂತಹ ಬಟ್ಟೆಗಳನ್ನು ಧರಿಸುವುದರಿಂದ ಮತ್ತು ಸುಗಂಧ ದ್ರವ್ಯಗಳನ್ನು ಬಳಸುವುದರೊಂದಿಗೆ ಪ್ರತಿ ಶುಕ್ರವಾರದಂದು ಕೂಡ ಮಹಾಲಕ್ಷ್ಮೀ ದೇವಿಗೆ ಪಾಯಸವನ್ನು ಅರ್ಪಿಸುವುದರಿಂದ ತಮಗೆ ಧನ ಸಂಪತ್ತನ್ನು ಆಕರ್ಷಿಸುವಲ್ಲಿ ಯಶಸ್ಸನ್ನು ಗಳಿಸುವರು. ಇದರೊಂದಿಗೆ ತಾಯಿ ಮಹಾಲಕ್ಷ್ಮಿಯ ಸಂಪೂರ್ಣ ಅನುಗ್ರಹದೊಂದಿಗೆ ಸಂತೋಷದ ಜೀವನವನ್ನು ನಡೆಸುವರು.
ಈಗ ದಿನಾಂಕ 7, 16 ಮತ್ತು 25 ಯಾವುದೇ ತಿಂಗಳಲ್ಲಿ ಈ ದಿನಾಂಕಗಳಲ್ಲಿ ಹುಟ್ಟಿದಂಥ ವ್ಯಕ್ತಿಗಳು ಕೇತುವಿನ ಆಧಿಪತ್ಯದಲ್ಲಿ ಇರುವರು. ಜೊತೆಗೆ ಕೇತುವಿನ ಅನುಗ್ರಹ ಅನ್ನೋದು ಇವರ ಮೇಲೆ ಅತ್ಯಂತ ಹೆಚ್ಚಿನ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತದೆ. ಹಾಗಾಗಿ ಈ ಸಂಖ್ಯೆಯಂದು ಜನಿಸಿದಂತಹ ವ್ಯಕ್ತಿಗಳು ಚಿನ್ನದ ಬಣ್ಣವನ್ನು ಹೊಂದುವಂತಹ ಕೈಗಡಿಯಾರವನ್ನು ಧರಿಸುವುದರಿಂದ ಶುಭವಾಗಲಿದೆ. ಜೊತೆಗೆ ಪ್ರತಿ ಮಂಗಳವಾರದಂದು ಕೂಡ ಶ್ರೀ ಗಣೇಶನಿಗೆ ಗರಿಕೆಯೊಂದಿಗೆ ಅಷ್ಟೋತ್ತರ ಪೂಜೆಯನ್ನು ಮಾಡುವುದರಿಂದ ನಮ್ಮಯ ಜೀವನದಲ್ಲಿ ಸಾಕಷ್ಟು ಮಟ್ಟಿಗೆ ಅದೃಷ್ಟದ ಯೋಗ ಅನ್ನೋದು ಹೆಚ್ಚಳವಾಗಲಿದೆ. ಜೊತೆಗೆ ಕೇತುವಿನ ಅನುಗ್ರಹ ಅನ್ನೋದು ಪ್ರಾಪ್ತಿಸುತ್ತದೆ. ಇದರೊಂದಿಗೆ ತಾವುಗಳು ಕಪ್ಪು ಅಥವಾ ಕಂದು ಬಣ್ಣದ ನಾಯಿಗಳಿಗೆ ಆಹಾರವನ್ನು ನೀಡುವುದರಿಂದ ಎಲ್ಲ ರೀತಿಯಲ್ಲೂ ಕೂಡ ನಿಮ್ಮಯ ಜೀವನದಲ್ಲಿ ಶುಭವಾಗಲಿದೆ. ಈಗ ದಿನಾಂಕ 8, 17 ಮತ್ತು 26 ಯಾವುದೇ ತಿಂಗಳಲ್ಲಿ ಈ ದಿನಾಂಕಗಳಂದು ಜನಿಸಿದ ಜನರ ಮೇಲೆ ಶನೀಶ್ವರ ಸ್ವಾಮಿಯ ವಿಶೇಷ ಅನುಗ್ರಹವನ್ನು ನಾವುಗಳು ನೋಡಬಹುದಾಗಿದೆ. ಈ ಸಂಖ್ಯೆಗಳಿಗೆ ಶನಿದೇವನು ಆಧಿಪತ್ಯವನ್ನು ವಹಿಸುತ್ತಾನೆ. ಶನಿದೇವನನ್ನು ಕರ್ಮಫಲದಾತ ಎಂತಲೂ ಕೂಡ ಕರೆಯಲಾಗುತ್ತದೆ. ಹಾಗಾಗಿ ಪ್ರತಿ ಶನಿವಾರದಂದು ಕೂಡ ಸಾಸಿವೆ ಎಣ್ಣೆಯಿಂದ ದೀಪವನ್ನು ಬೆಳಗಿಸುವುದರೊಂದಿಗೆ ಕಪ್ಪು ಎಳ್ಳನ್ನು ಆಲದ ಮರದ ಬಳಿ ಇಡುವುದರಿಂದ ಕೂಡ ಈ ಸಂಖ್ಯೆಯಲ್ಲಿ ಜನಿಸಿದಂಥ ವ್ಯಕ್ತಿಗಳ ಕಷ್ಟಗಳೆಲ್ಲವೂ ಕೂಡ ದೂರಾಗಲಿದೆ. ಇದರೊಂದಿಗೆ ಪ್ರತಿ ಮಂಗಳವಾರ ಹಾಗೂ ಶನಿವಾರದಂದು ತಪ್ಪದೆ ಹನುಮಾನ್ ಚಾಲೀಸವನ್ನು ಪಠಿಸುವುದು ಎಲ್ಲ ರೀತಿಯಿಂದಲೂ ಕೂಡ ಒಳ್ಳೆಯದು. ಈಗ ದಿನಾಂಕ 9, 18 ಹಾಗೂ 27 ಯಾವುದೇ ತಿಂಗಳಲ್ಲಿ ಈ ದಿನಾಂಕಗಳಲ್ಲಿ ಜನಿಸಿದವರು ಮಂಗಳನ ಅಪಾರವಾದಂತಹ ಆಶೀರ್ವಾದವನ್ನು ಪಡೆಯುತ್ತಾರೆ. ಹಾಗಾಗಿ ಈ ಸಂಖ್ಯೆಗಳಂದು ಜನಿಸಿದಂತಹ ವ್ಯಕ್ತಿಗಳು ತಪ್ಪದೆ ಪ್ರತಿ ಮಂಗಳವಾರದಂದು ಕೂಡ ತಪ್ಪದೆ ಶ್ರೀ ಸುಬ್ರಹ್ಮಣ್ಯನ ಆರಾಧನೆ ಆಗಿರಲಿ, ಇಲ್ಲವೇ ಶ್ರೀ ಮಂಗಳಗೌರಿ ದೇವಿಯ ಪೂಜಾ ವಿಧಿವಿಧಾನಗಳನ್ನು ಅನುಸರಿಸುವುದಾಗಲಿ ಅಥವಾ ಗೌರಿ ದೇವಿಯ ಆರಾಧನೆ ಮಾಡುವುದಾಗಲಿ ಮಾಡಿದ್ದೇ ಆದಲ್ಲಿ ಕುಜಗ್ರಹದ ಅನುಗ್ರಹ ಅನ್ನುವುದು ಶೀಘ್ರವಾಗಿ ಪ್ರಾಪ್ತಿಸುತ್ತದೆ. ಇದರೊಂದಿಗೆ ಪ್ರತಿ ಮಂಗಳವಾರದಂದು ಕೂಡ ತಪ್ಪದೆ ಹನುಮಾನ್ ದೇವಸ್ಥಾನಗಳಿಗೆ ತೆರಳಿ ಹನುಮಾನ್ ಚಾಲೀಸವನ್ನು ಪಠಿಸುವುದರೊಂದಿಗೆ ಪ್ರತಿ ಮಂಗಳವಾರ ಹನುಮಂತನಿಗೆ ಸಿಹಿ ತಿನಿಸುಗಳನ್ನು ಅರ್ಪಿಸುವುದರಿಂದ ತಮಗೆ ಶುಭವಾಗಲಿದೆ. ಜೊತೆಗೆ ನಿಮ್ಮಯ ಬಲಗೈ ಹಸ್ತಕ್ಕೆ ಕೆಂಪು ಬಣ್ಣದ ದಾರವನ್ನು ಕಟ್ಟಿಕೊಳ್ಳುವುದರಿಂದ ಮತ್ತು ನಿಮ್ಮ ಬಳಿ ಕೆಂಪು ಬಣ್ಣದ ವಸ್ತ್ರವನ್ನು ಇರಿಸಿಕೊಳ್ಳುವುದರಿಂದ ಕೂಡ ನಿಮಗೆ ಸಾಕಷ್ಟು ಮಟ್ಟಿಗೆ ಲಾಭವಾಗಲಿದೆ. ಈ ರೀತಿಯಾಗಿ ಆಯಾ ದಿನಾಂಕಗಳಂದು ಜನಿಸಿದವರು ಈ ಸರಳವಾದಂತಹ ಪರಿಹಾರಗಳನ್ನು ಮಾಡುವುದರಿಂದ ಸಾಕಷ್ಟು ಮಟ್ಟಿಗೆ ಗ್ರಹಗಳ ಅನುಗ್ರಹ ಅನ್ನೋದು ಪ್ರಾಪ್ತಿಸುತ್ತದೆ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.